ಶಾಂತಿ ರೀತಿಯಾಗಿ ಎಲ್ಲರೂ ಕೆಲಸ ಮಾಡಬೇಕಂತ ಇವತ್ತು ಒಂದು ಸಮಿತಿ ಕರೆಯಲಾಗಿದೆ, ಸಮಿತಿ ಪೀಸ್ ಕಮಿಟಿ ಮೀಟಿಂಗ್ ಕರೆಯಲಾಗಿದೆ. ಅದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯವನ್ನ, ಇಶ್ಯೂಸ್ವನ್ನ, ಅದ್ರ ಜೊತೆಗೆ ಯಾವ ಕಾರಣಕ್ಕೆ ಈ ಪರಿಸ್ಥಿತಿ ಬಂತು ಮತ್ತೆ ಯಾವ ರೀತಿ ಸಾಲ್ವ್ ಮಾಡಬೇಕು, ಎಲ್ಲರೂ ಸಲಹೆಗಳು, ಸೂಚನೆಗಳು ಕೊಟ್ಟಿದ್ದಾರೆ. ಎಲ್ಲರಿಗೆ ಕಾಲಾವಕಾಶ ಕೊಟ್ಟಿದ್ದಾರೆ. ಅವರು ಬಂದಿದ್ರು, ತಮ್ಮ ತಮ್ಮ ಅಭಿಪ್ರಾಯವನ್ನ ಮತ್ತೆ ಸಮಾಜದ ಹಿರಿಯ ಮುಖಂಡರಾಗಿ ಕೂಡ ಅವರು ತಮ್ಮ ತಮ್ಮ ಮಾತನ್ನು ಹೇಳಿದ್ದಾರೆ. ಇದರಲ್ಲಿ ಒಂದು ಬೈಲಾದಲ್ಲಿ ಹಾಕಿದ್ರಂತ ಒಂದು ಅಂಕಿಅಂಶ ಏಳನೇ ಒಂದು ಮಿಸ್ಇಂಟರ್ಪ್ರಿಟೇಷನ್ ಹೇಳ್ಬೋದು ಅಥವಾ ಮಿಸ್ಕಮ್ಯುನಿಕೇಶನ್ ಹೇಳ್ಬೋದು, ಅಥವಾ ಅವರು ಇಟ್ಟಿದ್ರಂತ ಅದರಲ್ಲಿ ಆ ಒಂದು ಸಂಪ್ರದಾಯದ ಅವರು ಹೇಳಿದ್ರಂತ ಟ್ರೆಡಿಷನಲ್ ವರ್ಸಸ್ ಬರಬಾರ್ದು, ಎಲ್ಲರಿಗೂ ಒಂದೇ ಇರ್ತದೆ ನಮ್ಮ ಈ ಬೈಲಾದಲ್ಲಿ. ಆ ಕಾರಣಕ್ಕೆ ಒಂದು ಕಮ್ಯುನಿಕೇಶನ್. ಅದರಲ್ಲಿ ಕೂಡ ಅವರು ಹೇಳಿದಾರಂತ ಎಲ್ಲ ಜಾತಿಯ ಧರ್ಮಗಳದ್ದು ಮತ್ತೆ ಸಮಾಜ ಎಲ್ಲರಿಗೆ ಕಾಪಾಡೋದು.